ಪ್ರತಾಪ್ ಅವರಿಗೆ ಒಂದು ಕೋಟಿ ಹನ್ನೆರಡು ಲಕ್ಷ ವೋಟ್ಸ್ಗಳು ಸಿಗ್ತಾ ಇದೆಯಂತೆ. ಸೊ ಶುಕ್ರವಾರದ ಒಂದು ರಿಸಲ್ಟ್ ಕೂಡ ಬಂದಿದ್ದು ಬಹಳಷ್ಟು ರೀತಿಯಲ್ಲಿ ಒಂದು ಬದಲಾವಣೆಗಳು, ಚೇಂಜಸ್ಗಳು ಎಲ್ಲವೂ ಕೂಡ ಆಗ್ತಾ ಇದೆ. ಯಾಕೆಂದ್ರೆ ಪ್ರತಾಪ್ ಅವರನ್ನ ಪ್ರತಿಯೊಬ್ಬರು ಇಷ್ಟಪಡ್ತಿದ್ದಾರೆ, ಅದರಲ್ಲಿ ನೋ ಡೌಟ್. ಅಷ್ಟು ಚೆನ್ನಾಗಿ ಪರ್ಫಾರ್ಮೆನ್ಸ್ಗಳನ್ನ ನೀಡಿದ್ದಾರೆ. ನಿನ್ನೆ ಒಂದು ಪ್ರ್ಯಾಂಕ್ ಅನ್ನು ಸಹ ಮಾಡ್ಬಿಡ್ತಾರೆ ಬಿಗ್ ಬಾಸ್. ನೀವು ಔಟ್, ಮುಖ್ಯ ದ್ವಾರದಿಂದ ಆಚೆ ಬನ್ನಿ, ಐದು ನಿಮಿಷಗಳ ಕಾಲ ನಿಮಗೆ ಟೈಮ್, ಅದು ಇದು ಅಂತೆಲ್ಲ ಬಹಳಷ್ಟು ಎದುರಿಸ್ಬಿಡ್ತಾರೆ. ಆಗ ಭಯದಲ್ಲಿ ಹೋಗಿ ನಿಂತ್ಕೋತಾರೆ. ಆಗ ಒಂದು ಈ ಒಂದು ಮಿಡ್ ವೀಕ್ ಎಲಿಮಿನೇಷನ್ ಇರೋದಿಲ್ಲ, ಇವರ ಆರು ಜನ ಕೂಡ ಫಿನಾಲೆಗೆ ಹೋಗ್ತಾ ಇದ್ದೀರಾ ಅಂತ ಕೂಡ ಶಾಕ್ ಅನ್ನ ಕೊಡ್ತಾರೆ. ಸೊ ಬಹಳಷ್ಟು ಚೆನ್ನಾಗಿದೆ. ಓಟ್ಗಳು ಕೂಡ ಅಷ್ಟೇನೆ, ದಿನದಿಂದ ದಿನಕ್ಕೆ ಬದಲಾವಣೆಗಳು, ಏರುಪೇರು ಎಲ್ಲವೂ ಕೂಡ ಆಗ್ತಿದೆ. ತುಕಾಲಿ ಅವರು ಒಂದು ಆರನೇ ಸ್ಥಾನದಲ್ಲಿದ್ದರೆ ಕಾರ್ತಿಕ್ ಅವರು ಕೂಡ ಒಂದು ಐದನೇ ಸ್ಥಾನ ಪಡೆದುಕೊಳ್ತಿದ್ದಾರೆ. ಕೆಲವೊಂದಿಷ್ಟು ಬಾರಿ ನಾಲ್ಕನೇ ಸ್ಥಾನ ಪಡ್ಕೊಳ್ತಾರೆ. ವಿನಯ್ ಅವರು ಮೂರನೇ ಸ್ಥಾನ, ನಾಲ್ಕನೇ ಸ್ಥಾನದಲ್ಲಿದ್ದಾರೆ. ಪ್ರತಾಪ್ ಅವರು ಒಂದನೇ ಸ್ಥಾನ, ಎರಡನೇ ಸ್ಥಾನದಲ್ಲಿ ಕಚ್ಕೊಂಡಿದ್ದಾರೆ. ಸಂಗೀತ ಅವರು ಕೂಡ ಅಷ್ಟೇ ಮೊದಲ ಸ್ಥಾನ, ಎರಡನೇ ಸ್ಥಾನದಲ್ಲಿ ಕಚ್ಕೊಂಡಿದ್ದಾರೆ. ಸೊ ನೋಡಬೇಕು ಏನಾಗುತ್ತೆ ಅಂತ. ನಾಳೆ ಕಂಪ್ಲೀಟ್ ಆಗಿ ವೋಟಿಂಗ್ ರಿಸಲ್ಟ್ ಕ್ಲೋಸ್ ಆಗುತ್ತೆ ಹನ್ನೊಂದು ಗಂಟೆಗೆ. ನಾಳೆ ತನಕ ಕೂಡ ಟೈಮ್ ಇದೆ. ಏನು ಟ್ವಿಸ್ಟ್, ಏನು ಬದಲಾವಣೆಗಳು ಬೇಕಾದರೂ ಆಗ್ಬೋದು. ಲಾಸ್ಟ್ ಮೂಮೆಂಟಲ್ಲಿ ಜಾಸ್ತಿ ವೋಟ್ಸ್ಗಳು ಬೇರೆಯವ್ರಿಗೆ ಹೋದ್ರೂ ಹೋಗ್ಬೋದು. ಸೊ ಆ ರೀತಿಯ ಒಂದು ಬಹಳಷ್ಟು ರೀತಿಯಲ್ಲಿ ಚೇಂಜಸ್ ಆಗ್ತಾ ಇರುತ್ತೆ. ಪ್ರಮೋಷನ್ಗಳು ಕೂಡ ತುಂಬ ಚೆನ್ನಾಗಿ ಬೇರೆಯವರಿಗೆ ನಡೀತಾ ಇದೆ. ಸಿನಿಮಾ ಆಕ್ಟರ್ಸ್ಗಳು ಕೂಡ ಪ್ರಮೋಷನ್ ಮಾಡ್ತಾ ಇದ್ದಾರೆ ವಿನಯ್ ಅವರಿಗೆ, ಸಂಗೀತ ಅವರಿಗೆಲ್ಲ. ಈ ಕಡೆಯಿಂದ ಪ್ರತಾಪ್ ಅವರಿಗೆ ಫ್ಯಾನ್ಸ್ಗಳು ಮಾತ್ರ ಸಪೋರ್ಟ್ ಅನ್ನು ಮಾಡ್ತಿರೋದು, ಪ್ರಮೋಷನ್ ಅನ್ನು ಮಾಡ್ತಾ.